ಇನ್ಸುಲಿನ್ ಬೇರೆ ಬೇರೆ ಸ್ಟ್ರೆಂತಲ್ಲಿ ಬರುತ್ತೆ. ಒಂದು ಬರೋದು 40 IU ಸ್ಟ್ರೆಂತಲ್ಲಿ, ಇನ್ನೊಂದು ಬರೋದು 100 IU ಸ್ಟ್ರೆಂತಲ್ಲಿ. ಇವಾಗ ನಾನು ನಿಮಗೆ ಯಾವ ಸೂಜಿ ಯಾವ ಬಾಟ್ಲ್ಗೆ ಯೂಸ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಈ ಬಾಟ್ಲಲ್ಲಿ ನೋಡಿದಾಗ ಇದ್ರ ಮೇಲೆ ನಾವು ನೋಡೋ ನಂಬರ್ ನೋಡ್ತಾ ಇದ್ರೆ ಇಲ್ಲಿ 40 ಅಂತ ಇದೆ, 40 IU. So ಈ ಬಾಟಲ್ 40 IU ಸ್ಟ್ರೆಂತ್ದು. ಇದಕ್ಕೆ ಯೂಸ್ ಮಾಡೋ ಸೂಜಿಯಲ್ಲೂ ಅಷ್ಟೇ 40 ಅಂತ ಬರ್ದಿರಬೇಕು ಲಾಸ್ಟಲ್ಲಿ. ಸೊ 40 ಬಾಟಲ್ಗೆ 40 ಸೂಜಿನೇ ಉಪಯೋಗಿಸ್ಕೋಬೇಕು. ಇದು ಕೆಂಪು ಬಣ್ಣದ ಸೂಜಿ. ಅದೇ ಈ ಬಾಟಲ್ ನೋಡಿದಾಗ ಇದ್ರ ಮೇಲೆ 100 ಅಂತ ಬರ್ದಿದೆ, 100 IU. So ಈ 100 IU ಅಂತ ಬರ್ದಿರೋದ್ರಿಂದ ಇದ್ರ ಜೊತೆಗೆ ಉಪಯೋಗಿಸೋ ಸೂಜಿಯಲ್ಲಿಯೂ ಅಷ್ಟೇ 100 ಅಂತ ಇರಬೇಕು. ಇದು ಆರೆಂಜ್ ಕಲರ್ ಸೂಜಿ. ಯಾವತ್ತೂ ಈ ಸೂಜಿಗಳನ್ನು ಬದಲಾಯಿಸಬಾರ್ದು, ಇಲ್ಲ ಅಂದರೆ ನಿಮ್ಮ ಡೋಸೇಜ್ ವೇರಿ ಆಗುತ್ತೆ ಮತ್ತು ನಿಮ್ಮ ಶುಗರ್ ಹೈ ಮತ್ತು ಲೋನು ಹೋಗ್ಬೋದು. ಇನ್ನೊಂದು ಇಂಪಾರ್ಟೆಂಟ್ ನೀವು ಇದರಲ್ಲಿ ಏನು ನೋಡಬೇಕು ಅಂದರೆ, ಈ ಕೆಂಪು ಬಣ್ಣದ ಸೂಜಿ 40 IU syringe ಇದೆಯಲ್ಲ, ಇದರಲ್ಲಿ ಒಂದು ಗೆರೆ ಒಂದು ಯೂನಿಟ್ಗೆ ಸಮಾನ. ಅಂದರೆ ಒಂದು ಗೆರೆ 1 ಯೂನಿಟ್ಟು, ಎರಡನೇ ಗೆರೆ 2 ಯೂನಿಟ್ಟು, ಮೂರನೇ ಗೆರೆ 3 ಯೂನಿಟ್ಟು, ನಾಲ್ಕನೇ ಗೆರೆ 4 ಯೂನಿಟ್ಟು ಮತ್ತು ಐದನೇ ಗೆರೆ 5 ಯೂನಿಟ್. ಅದೇ ಈ 100 IU syringe orange colour ಇದೆಯಲ್ಲ, ಇದರಲ್ಲಿ ಒಂದು ಗೆರೆ 2 ಯೂನಿಟ್ಸ್ಗೆ ಸಮಾನ. ಸೊ ಒಂದು ಗೆರೆ 2 ಯೂನಿಟ್ಟು, ಎರಡನೇ ಗೆರೆ 4 ಯೂನಿಟ್ಟು, ಮೂರನೇ ಗೆರೆ 6 ಯೂನಿಟ್ಟು, ನಾಲ್ಕನೇ ಗೆರೆ 8 ಯೂನಿಟ್ಟು ಮತ್ತು ಐದನೇ ಗೆರೆ 10 ಯೂನಿಟ್ಟು. ಈ ಥರ ಇರೋದ್ರಿಂದ ನೀವು ಇನ್ ಕೇಸ್ ಈ ಸೂಜಿಗಳನ್ನು ಬದಲಾಯಿಸ್ಕೊಂಡು ಯೂಸ್ ಮಾಡಿಕೊಂಡ್ರೆ ನಿಮ್ಮ ಡೋಸೇಜ್ ವೇರಿ ಆಗಿ ಶುಗರ್ ಹೈ ಮತ್ತು ಲೋ ಆಗುತ್ತೆ. ಅದಕ್ಕೆ ನೀವು ಇದನ್ನು ಈ ಥರ ಬದಲಾಯಿಸೋ ಹಾಗಿಲ್ಲ. ಇನ್ನೊಂದು ಥರದ ಇನ್ಸುಲಿನ್ ಬರೋದು ಕಾರ್ಟ್ರಿಜ್ ಫಾರ್ಮಲ್ಲಿ. ಈ ಕಾರ್ಟ್ರಿಜಸ್ಸು ನೀವು ಯಾವಾಗಲೂ ಪೆನ್ನಲ್ಲೇ ಉಪಯೋಗಿಸ್ಕೋಬೇಕು, ಸೂಜಿಗಳಲ್ಲಿ ಯೂಸ್ ಮಾಡೋ ಹಾಗಿಲ್ಲ. ಅಕಸ್ಮಾತ್ ನಿಮ್ಮ ಪೆನ್ ಹಾಳಾಗೋಯ್ತು ಆ್ಯಂಡ್ ಅಕ್ಕಪಕ್ಕ ಹಾಸ್ಪಿಟಲ್ ಇಲ್ಲ ಅಥವಾ ಫಾರ್ಮಸಿ ಇಲ್ಲ ನಿಮಗೆ ಪೆನ್ ತರೋಕ್ಕೆ ಅಂತ ಇದ್ದರೆ, ಆ ಟೈಮ್ ತನಕ ನೀವು ಹೊಸ ಪೆನ್ ತರೋ ತನಕ ಬೇಕಾದರೆ ನೀವು ಇನ್ಸುಲಿನ್ನ ಸೂಜಿಯಲ್ಲಿ ತೊಗೋಬೋದು. ಆದರೆ ನೀವು ಏನು ನೋಡಬೇಕು ಅಂದರೆ ಕಾರ್ಟ್ರಿಜಸ್ ಬರೋದು 100ರಲ್ಲಿ. ಸೊ 100 IU ಇರೋದ್ರಿಂದ ನಾವಿದಕ್ಕೆ ಯೂಸ್ ಮಾಡಬೇಕಿರೋ ಸೂಜಿ 100 IU ಸೂಜಿನೇ. ಸೊ ನೀವು ಹೊಸ ಪೆನ್ ತರೋ ತನಕ ಬೇಕಾದರೆ ಈ ಸೂಜಿಯಲ್ಲಿ ಈ ಇನ್ಸುಲಿನ್ನ ತೊಗೋಬೋದು. 40 IU ಅಲ್ಲಿರೋ ಸೂಜಿಯಿಂದ ತೊಗೊಳ್ಳೋ ಹಾಗಿಲ್ಲ. ಒಂದು ಸಲ ಪೆನ್ ತಂದಿದ ತಕ್ಷಣ ಇದರಲ್ಲಿ ನಿಲ್ಲಿಸ್ಬಿಟ್ಟು ಇದರಲ್ಲಿ ಪೆನ್ನಲ್ಲಿ ಹಾಕಿ ನೀವು ಉಪಯೋಗಿಸ್ಕೋಬೇಕು. ಈ ಥರ ನಾವು ನಮಗೆ ಫಸ್ಟೇ ಗೊತ್ತಾಗ್ಬಿಟ್ರೆ ಯಾವ ಸೂಜಿ ಯಾವ ಬಾಟಲ್ ನೀವು ಯೂಸ್ ಮಾಡಬೇಕು, ತುಂಬ ಜಾಸ್ತಿ ಕಾಮನಾಗಿ ಮಿಸ್ಟೇಕ್ ಆಗೋದನ್ನ ನೀವು ನಿಲ್ಲಿಸ್ಬೋದು ಮತ್ತು ಶುಗರಿನ ಚೆನ್ನಾಗಿ ಕಂಟ್ರೋಲಲ್ಲಿ ಇಟ್ಕೋಬೋದು.